ಸರ್, ನನ್ನ ಹೆಸರು ಉದಯ ಆರಾಧ್ಯ ಅಂತ.
ಹಣ ಬಂದ ಹಣ ಬಂದ ಹಣ ಬಂದ.
ರಾಜಕಾರಣ ಮತ್ತು ರಾಜಕಾರಣದಲ್ಲಿ ಸ್ಥಾನಮಾನಗಳು ಕೇವಲ ಹಣವಂತರು ಮತ್ತು ರಾಜಕಾರಣದ ಕುಟುಂಬ ಹಿನ್ನೆಲೆಯಿಂದ ಬಂದವ್ರಿಗೆ ಅಂತ ಇದ್ದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರು ಒಬ್ಬ ಯುವಕನಿಗೆ, ನಿಮ್ಮಂಥವ್ರಿಗೆ ಅವಕಾಶ ಕೊಡ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡಿಕೊಂಡು ಒಂದು ಕಡೆ ನಿಮಗೆ ಟಿಕೆಟ್ ಮಿಸ್ ಆಗಿರೋದು ಅದನ್ನು ಗಮನದಲ್ಲಿಟ್ಕೊಂಡು, ಇನ್ನೊಂದು ಕಡೆ ನಿನ್ನೆ ಬಿಡುಗಡೆ ಆಗದಂತಹ ಕಾಂಗ್ರೆಸ್ ಪಟ್ಟಿ ಏನಿದೆ ಅಲ್ಲ, ಕಾಂಗ್ರೆಸ್ ಪಟ್ಟಿ ಅಭ್ಯರ್ಥಿಗಳ ನೋಡಿಕೊಂಡು ಯೋಚನೆ ಮಾಡೋದಾದರೆ, ನನ್ನಂಥ ರಾಜಕೀಯದಲ್ಲಿ ತೊಡಸ್ಕೊಳಕ್ಕೆ ಬಂದಿರುವಂಥ ಹುಡುಗರು, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ದಿದ್ದವರು, ಹಣವಂತರು ಇಲ್ದಿದ್ದವರು ಸ್ಫೂರ್ತಿ ಕಳ್ಕೊಳ್ತೀವ ನಿಜವಾಗ್ಲು?
ಅವ್ರ ಪ್ರಶ್ನೆಯ ತಾತ್ಪರ್ಯ ಏನು ಅಂದರೆ, ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯನಾದಂಥವನು ರಾಜಕೀಯದಲ್ಲಿ ಬೆಳಿಬಹುದು ಅನ್ನೋ ಒಂದು ಏನೋ ಮನೋಭಾವನೆ ಬಂದಿತ್ತು ನಿಮ್ಮಂಥವ್ರನ್ನ ನೋಡಿ. ಬಟ್ ಇತ್ತೀಚೆಗೆ ಅದಾಗ ಅದಿಲ್ಲ, ದುಡ್ಡಿದೆಯಾ, ನೀನು ಯಾರ ಮಗ, ಅದೇ ಜಾಸ್ತಿ ಮ್ಯಾಟ್ರ್ ಆಗ್ತಿದೆ ಅಂತ, ಇನ್ಕ್ಲೂಡಿಂಗ್ ನಿಮ್ಮ ಕ್ಷೇತ್ರದಲ್ಲೂ.
ಇದು ನಮ್ ದೇಶ ಅಂದ್ರೆ.
ಈಗ ಜನರ ತಿಳುವಳಿಕೆಗೆ ಮೀರಿದಂಥ ಸತ್ಯಗಳು ಯಾವುದೂ ಇಲ್ಲ. ಹಾಗಾಗಿ ನಾನು ಜನರ ವಿವೇಚನೆಗೆ ಬಿಟ್ಟು ಬಿಡ್ತೀನಿ. ಆದರೆ ಪರಿಸ್ಥಿತಿ, ಈ ಥರದ ಪರಿಸ್ಥಿತಿ ಬದಲಾಗಬೇಕು ಅಂತಂದರೆ ಜನ ಬದಲಾಗಬೇಕು. ನಾನು ಅದಕ್ಕೆ ಹೇಳಿದೆ, ವಿಜಿಲೆಂಟ್ ಆ್ಯಂಡ್ ಇನ್ಫಾರ್ಮ್ಡ್ ಸೊಸೈಟಿ ಇರಬೇಕು ಅಂತ. ಈಗ ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹನ ಅಪ್ಪ ಯಾವುದೋ ಒಂದು ರಾಜಕಾರಣಿ ಆಗಿದ್ದ ಅಂತ ತಿಳ್ಕೊಂಬಿಡಿ. ನನಗೆ ನೀವು ಓಟ್ ಹಾಕಬೇಕಾದ್ರೆ ನೀವು ಯೋಚನೆ ಏನು ಮಾಡಬೇಕು, ಕೊನೆಗೆ ನನ್ನನ್ನೇ ನೀವು ಗೆಲ್ಲಿಸ್ಬಿಡ್ತೀರಿ ಅಂತ ತಿಳ್ಕೊಳ್ಳಿ. ಒಬ್ಬ ರಾಜಕಾರಣಿ ಮಗನನ್ನೇ ನೀವು ಗೆಲ್ಲಿಸ್ತೀರಿ ಅಂತಂದರೆ ತಪ್ಪು ನಿಮ್ದ ರಾಜಕಾರಣಿದ? ನೀವು ಸರಿಯಾಗಿ ಫಸ್ಟು. ಈಗ ಇಷ್ಟು ಜನ ಮಕ್ಕಳನ್ನು ಅವ್ರನ್ನ ಇವ್ರನ್ನ ಎಲ್ಲರೂ ಅವ್ರು ಬಳಸ್ತಾರೆ, ಅವ್ರ ಮಕ್ಕಳಿಗೆ ಎಂ ಪಿ ಟಿಕೆಟ್ ಕೊಟ್ಟಿದ್ದಾರೆ ಎಲ್ಲ ಹೇಳ್ತಿದ್ದೀರಲ್ವಾ? ಯಾವುದು ಹಿನ್ನೆಲೆ ಇಲ್ಲದೆ ಇದ್ದವ್ರನ್ನ ನೀವು ಗೆಲ್ಲಿಸ್ಬಿಡಿ, ಅವಾಗ ಮಕ್ಳಿಗೆ ಟಿಕೆಟ್ ಕೊಡೋಕೆ ಹೆದರು ಬಿಡ್ತಾರೆ ಎಲ್ಲರೂ. ನೀವು ಮತ್ತು ಅವರಿಗೆ ಹೋಗಿ ಓಟ್ ಹಾಕ್ತೀರಿ, ಅವ್ರು ನಮ್ಮ ಜಾತಿಯವರ, ನೀ ಅವು ಗೌಡನ, ಲಿಂಗಾಯತ್ನ, ಬ್ರಾಹ್ಮಣನ, ಎಸ್ ಸಿನೋ, ಎಸ್ ಟಿನೋ, ಮುಸ್ಲಿಮೋ ಅಂತೇಳಿ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಎಷ್ಟು ನಿಮಗೆ ಎಷ್ಟು ಜನಕ್ಕೆ ನೀವೆಲ್ಲ ಡಿಗ್ರಿ, ಮಾಸ್ಟರ್ ಡಿಗ್ರಿ ತೊಗೊಂಡಿದ್ದೀರಿ, ನಿಮ್ಮ ಜಾತಿ ಮೀರಿ ಏನಾದರೂ ಯಾವ ಥರ ಯೋಚನೆ ಮಾಡಿದ್ದೀರೇನ್ರಿ? ನಮ್ಮವನು ನಮ್ಮವನು ಅಂತೀರಿ ಎಲ್ಲರನ್ನು, ಆಯಿತಾ? ಅಂದರೆ ಎಲ್ಲ ಜಾತಿಗಳು ಕೂಡ, ಪ್ರಬಲ ಜಾತಿಗಳು ನಮ್ಮವು ನಮ್ಮವು ಅಂತವೆ, ಹಿಂದುಳಿದ ಜಾತಿಗಳು ನಮ್ಮವು ನಮ್ಮವರು ಅಂತಾರೆ. ಯಾವಾಗ ನಾವು ಕನ್ನಡಿಗರಾಗಿಯೋ ಭಾರತೀಯರಾಗಿಯೋ ಅಥವಾ ನಾವು ಹಿಂದೂಗಳಾಗಿಯೋ ಹಿಂಗೆ ಒಂದು ಈ ಥರ ಒಂದು ಅಂದರೆ ಇನ್ಕ್ಲೂಸಿವ್ ಮೈಂಡ್ಸೆಟ್ಟಿಂದ ನಾವು ಯೋಚನೆ ಮಾಡೋದು ಯಾವಾಗ? ನೀವೇ ಯೋಚನೆ ಮಾಡಲ್ಲ. ಓಟ್ ಹಾಕ್ಬೇಕಾದ್ರೆ ನೀವು ಹೋಗ್ಬಿಟ್ಟು ಅಲ್ಲಿ ಗೌಡಾಗಿ ಓಟ್ ಹಾಕ್ತೀರಿ, ಅಲ್ಲಿ ಬ್ರಾಹ್ಮಣಾಗಿ ಓಟ್ ಹಾಕ್ತೀರಿ, ಲಿಂಗಾಯತಾಗಿ ಓಟ್ ಹಾಕ್ತೀರಿ, ಎಸ್ ಸಿ ಆಗಿ ಓಟ್ ಹಾಕ್ತೀರಿ, ಎಸ್ ಟಿ ಆಗಿ ಓಟ್ ಹಾಕ್ತೀರಿ, ಕುರುಬರಾಗಿ ಓಟ್ ಹಾಕ್ತೀರಿ, ಸಾಬರಾಗಿ ಓಟ್ ಹಾಕ್ತೀರಿ. ಇಲ್ಲಿ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಂದ್ಬಿಟ್ಟು ಮತ್ತೆ ಅವ್ರ ಮಕ್ಕಳನ್ನೇ ತಂದರು ಇವ್ರನ್ನೇ ತಂದರು ಅಂತ ಹೇಳ್ತೀರಿ ನೀವು. ಫಸ್ಟ್ ನೀವು ಕನ್ನಡಿಗರಾಗಿ ಓಟ್ ಹಾಕ್ರಿ. ಈ ರಾಜ್ಯದ ಹಿತಾಸಕ್ತಿನ ಯಾರು ಕಾಪಾಡಬಲ್ಲರು? ನಂತರ ಯಾವುದೇ ಹಿನ್ನೆಲೆ ಇಲ್ಲದೆ ಇರುವಂಥ ಹುಡುಗನಿಗೂ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.